ಆಕ್ರೋಶದ ಕಿಚ್ಚಿನ ಬಳಿಕ ಹೇಮಾವತಿ ಕೆನಾಲ್ ಕಾಮಗಾರಿ ಸ್ಥಗಿತವಾಗಿದೆ. ಕೆನಾಲ್ ಲಿಂಕ್ ಕಾಮಗಾರಿಯನ್ನ ಜಿಲ್ಲಾಡಳಿತ ಸ್ಥಗಿತಗೊಳಿಸಿದೆ. ಬಿಜೆಪಿ ಶಾಸಕರು, ಮಠಾಧೀಶರು, ರೈತರಿಂದ ಭಾರೀ ಪ್ರತಿಭಟನೆ ನಡೆದಿತ್ತು. ಹೆದ್ದಾರಿಗೆ ಮಣ್ಣು ಸುರಿದು ಟೈರ್ಗೆ ಬೆಂಕಿಯನ್ನ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಪ್ರತಿಭಟಿಸಿದ್ರು. ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡಿತಾ ಇದ್ದಂತೆ ಇದೀಗ ಕಾಮಗಾರಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಅನ್ನ ಹಾಕಲಾಗಿದೆ. ಜಿಲ್ಲಾಡಳಿತ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ ಅನ್ನೋದನ್ನ ಅರಿತು ತುಮಕೂರು ಜಿಲ್ಲಾಡಳಿತ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದೆ. ಗಮನಿಸ್ತಾ ಇದ್ದೀರಿ ಪ್ರತಿಭಟನೆಯ ಸ್ವರೂಪ ಹೇಗಿತ್ತು ಅಂತ ಹೇಳಿ. Hemavati Link Canal ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮಣ್ಣು ತೆಗೆದು ಕೆನಾಲ್ಗೆ ಹಾಕ್ತಾ ಇರುವ ಪ್ರತಿಭಟನಾಕಾರರು ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತವಾಗಿರುವ ಹಿನ್ನೆಲೆಯಲ್ಲಿ ಹಿಟಾಚಿ ಮುಖಾಂತರವಾಗಿ ಮಣ್ಣು ತೆಗೆದು ಕೆನಾಲ್ಗೆ ಹಾಕಿ ಕಿಡಿಕಾರಿದ್ದಾರೆ. ಲಿಂಕಿಂಗ್ ಕೆನಾಲ್ ಇದೀಗ ಹೋರಾಟಗಾರರ ಆಕ್ರೋಶಕ್ಕೆ ಧ್ವಂಸವಾಗಿದೆ. ಗಮನಿಸ್ತಾ ಇದ್ದೀರಿ, ಜೆಸಿಬಿ ಮುಖೇನವಾಗಿ ಮಣ್ಣನ್ನ ಕೆನಾಲ್ಗೆ ಹಾಕ್ತಾ ಇರುವುದು. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸಿದ್ರು. ಆ ಪ್ರತಿಭಟನೆಯ ಎಫೆಕ್ಟ್.
ಇದೆಲ್ಲ ವಿಡಿಯೋ ಮಾಡ್ತಾ ಇರ್ತಾರೆ ಅಲ್ವಾ? ಎಲ್ಲ ವಿಡಿಯೋ ಗುಂಡ್ಗಿರೇನೆ ಅಲ್ವಾ? ಅವನು ಆಪರೇಟರ್ ಲೋಕಲ್ ಅಂತ ಮಾಡ್ತಾನೆ ಅಂದ್ರೆ ಅಲ್ವಾ? ಏನೇ ಆದ್ರೂ ಇದು ಅನ್ನೋದ ಇಲ್ಲ ಕುತ್ಕೊಂಡು ನೋಡು, ಅಲ್ಲಂತಂದು ಅಲ್ಲಿ ಹೊಡಿತಾವ್ರಿ. ಅವನ ಆಪರೇಟ್ರಾ? ಹಾ,
ಏ ಸೈಡ್ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನೋಡು, ಅವರೆಲ್ಲ ನೋಡು ಮಗ್ಗಲೇ ನಿಂತಿರ್ತಾರೆ ದೇಶದ ಮಗ್ಳಿಗೆ. ವಿಶ್ವಣ್ಣ, ನಿಮ್ ಲಾಯರ್ ಹೆಂಗ ನೋಡಲ್ಲಿ ಲಾಯರು? ಹಾ, ಅದೇ ನೀವು ಆಗ್ಲೇ ಅಲ್ಲಿ ಮಾತಾಡಿ ಬಂದಲ್ಲ ಜೊತೆಲಿ.
ಇನ್ನು ಬಿಜೆಪಿ ಶಾಸಕ ಸುರೇಶ್ ಗೌಡ ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ದಾರೆ ನೋಡೋಣ.
DC ಅವರು ಮಾತನಾಡಿ ಇಲ್ಲಿ ಕೆಲಸವನ್ನ ತಕ್ಷಣ ನಿಲ್ಲಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿರುವಂತಹ ಇಟಾಚಿ ಮಿಷಿನ್ಗಳನ್ನ, JCBಗಳನ್ನ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಒಂದು ತಿಂಗಳು ಗಡುವು ಕೊಟ್ಟಿದ್ದೇವೆ. ಒಂದು ತಿಂಗಳು ಇವತ್ತು ಸುಮ್ಮನೆ ಸ್ಯಾಂಪಲ್ ಕೊಟ್ಟಿದ್ದಾರೆ ನಮ್ಮ ರೈತರು. ಸಾಲಿಡಾಗಿ ಒಂದೇ ಒಂದು ಕೂಗ್ಗೆ ಇಡೀ ತುಮಕೂರು ಜಿಲ್ಲೆಯಿಂದ ಎಲ್ಲ ರೈತರು ಬಂದು 144 ಸೆಕ್ಷನ್ನ ವೈಲೇಷನ್ ಮಾಡಿ ಪಾದಯಾತ್ರೆಯಲ್ಲಿ ಬಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ನಾಳೆವರೆಗೂ ಬಂದವ್ರು ನಾವೇ ಮುಚ್ತೀವಿ ಅಂತ. ಆದರೆ ಕಾನೂನನ್ನು ನಾವು ಕೈ ತಗೊಳ್ಬಾರ್ದು ಅಂತೇಳಿ ನಮ್ಮ ರೈತರಿಗೆ ವಿನಂತಿ ಮಾಡಿದ್ಮೇಲೆ, SP ಅವರು ವಿನಂತಿ ಮಾಡಿದ್ಮೇಲೆ ನಾವು ಕಾನೂನಿಗೆ ಗೌರವ ಕೊಟ್ಟು ಗಾಂಧಿ ಮಾರ್ಗದಲ್ಲಿ ಹೋಗ್ತಿದ್ದೇವೆ. ಇದನ್ನ ನಮ್ದು ದುರ್ಭಾಗ್ಯ, ಇದು ನಮ್ದು ದೌರ್ಬಲ್ಯ ಅಂದ್ಕೊಂಡು ಅವ್ರು ಏನಾದ್ರು ಅನ್ಕೊಂಡು ಪುನಃ ಇನ್ನೊಂದು 3 ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನಾಲೆ ಒಳಗೆ ನಾವೆಲ್ಲ ಧುಮುಕ್ತೇವೆ, ನಮ್ಮ ಮೇಲೆ ಮಣ್ಣು ಮುಚ್ಚರಪ್ಪ ಅಂತ ಹೇಳ್ತೇವೆ. ಆಲ್ ಪಾರ್ಟಿ ಮೀಟಿಂಗ್ ಶಾಸಕರನ್ನ ಕರೆದು ತಕ್ಷಣ ಈ ಯೋಜನೆ ನಿಲ್ಲಿಸಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ, ಆಗ್ರಹ ಇದೆ.
ಓಕೆ, ಹಾಗಾದ್ರೆ ಇವತ್ತಿನ ಪ್ರತಿಭಟನೆ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ ಅಂತನಾ ಸರ್?
ಹೌದು, ಇವತ್ತಿನ ಪ್ರತಿಭಟನೆಯನ್ನ ಇಲ್ಲಿವರೆಗೆ ಸಂಬಂಧಪಟ್ಟಂತೆ ಎಲ್ಲ ರೈತ ಸಂಘಗಳು, ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು ಮತ್ತೆ ಎಲ್ಲರೂ ರೈತ ಸಂಘದವರು ಎಲ್ಲ ಪಕ್ಷಾತೀತವಾಗಿ ಹೋರಾಟವನ್ನ ಯಶಸ್ವಿ ಮಾಡಿದ್ದಾರೆ. ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ಈ ರೀತಿಯ ಒಂದು ಸಪೋರ್ಟ್ ಸಿಕ್ಕಿದಾಗ ಎಂತ ಸರ್ಕಾರನು ಮನ್ನಿಸ್ಬೋದು. ಈ ದೇಶದ ಅನ್ನದಾತ ರೈತ, ಆ ರೈತ ಅನ್ನದಾತ ದೇಶಕ್ಕೆ ಅನ್ನ ಕೊಡುವಂತವನು, ಅವನ ನೋವನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕು. ಬರೀ ಭಾಷಣ ಮಾಡೋದಲ್ಲ ಸಿದ್ದರಾಮಯ್ಯನವರು. ಫಸ್ಟು ನಾನು ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡೋದಿಷ್ಟೇ, ರೈತರ ಜೊತೆ ನೀವು ನಿಂತ್ಕೋಬೇಕು. ರಾಜಕೀಯದಲ್ಲಿ ಯಾವುದೋ ಒಂದು ಯೋಜನೆಗೆ ಯಾರೋ ಒಬ್ಬ ವ್ಯಕ್ತಿಗೋಸ್ಕರ ಈ ತುಮಕೂರು ಜಿಲ್ಲೆಯನ್ನ ನೀವು ನಾಶ ಮಾಡಬಾರ್ದು, ಮತ್ತೆ ಗೊಂದಲಗಳನ್ನು ಸೃಷ್ಟಿ ಮಾಡಬಾರ್ದು. ಶಾಂತವಾಗಿ ಬದುಕ್ತಿದ್ದ ತುಮಕೂರು ಜಿಲ್ಲೆಯ ಶಾಂತಿಯನ್ನ ಕದಳಬಾರ್ದು. ಸರ್ಕಾರ ಅಂದ್ರೆ ಆನೆ ಇದ್ದಂಗದು, ಅದಕ್ಕೆ ಪ್ರಜಾ.
Hemavati Link Canal ಕಾಮಗಾರಿಯ ಬಗ್ಗೆ ಶಾಸಕರಿಗೆ ಗೊತ್ತು. ಕೃಷ್ಣಪ್ಪ, ಸುರೇಶ್ ಗೌಡ ಕೂಡ ಇದರ ಬಗ್ಗೆ ಅರ್ಥಕೊಂಡಿದ್ದಾರೆ. ಆದರೆ ಕಾಮಗಾರಿಯನ್ನ ವಿರೋಧಿಸಿ ಅವರೇ ಹೋರಾಟವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಅವ್ರಿಗೂ ಮಾನಸಿಕವಾಗಿ ಎಲ್ಲ ಶಾಸಕರು ಗೊತ್ತಿದೆ. ಕೃಷ್ಣಪ್ಪನವರು ಮಾತಾಡಿದ್ದಾರೆ, ಸುರೇಶ್ ಗೌಡರು ಮಾತಾಡಿದ್ದಾರೆ, ಅವರು ಹೇಳಿದ್ದಾರೆ ನಮ್ಗೆ ಅರಿವಿದೆ ಅಂತ ಹೇಳಿದ್ದಾರೆ. ಪಾಪ ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ನಿನ್ ಸೋಮಣ್ಣ ಅವರು ಪತ್ರ ಬರ್ದಿದ್ರು ಸರ್, ಪತ್ರ ಬರ್ದಿದ್ರು.
ಇರ್ಲಿ ಬರ್ರಿ, ಆಯ್ತು, ಏನ್ ಮಾಡ್ತೀರಿ? ದೊಡ್ಡವರು ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಾರ್ಗದರ್ಶನ ಕೇಳೋಣ.
ಇನ್ನು ವರದಿಯನ್ನ ಆಧರಿಸಿ ಕೆನಾಲ್ ಕಾಮಗಾರಿಯನ್ನ ಆರಂಭ ಮಾಡಲಾಗಿತ್ತು. ರಾಜಕೀಯ ಉದ್ದೇಶಕ್ಕೋಸ್ಕರ ಬಿಜೆಪಿಯವರು ವಿರೋಧವನ್ನ ಮಾಡ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲಸ ಶುರುವಾಗ್ತಾ ಇದ್ದಂತೆ ಬಿಜೆಪಿಯವರಿಂದ ಈ ತೆರನಾದ ವಿರೋಧ ವ್ಯಕ್ತವಾಗಿದೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಭೆ ಮಾಡಿದ್ದಾರೆ. ಕಾಮಗಾರಿಯ ಬಗ್ಗೆ ಟೆಕ್ನಿಕಲ್ ಕಮಿಟಿ ಆಗಬೇಕು ಎಂದಿದ್ರು. ವರದಿಯಲ್ಲಿ ಕಾಮಗಾರಿ ಮಾಡಬಹುದು ಅಂತ ಇದೆ, ಹಾಗಾಗಿನೇ ಕಾಮಗಾರಿಯನ್ನ ಶುರು ಮಾಡಲಾಗಿತ್ತು ಎಂದಿದ್ದಾರೆ ಪರಮೇಶ್ವರ್.
ತುಮಕೂರಿನಲ್ಲಿ Express Canal ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ತಗೊಂಡು ಸುಮಾರು ಅಂದಾಜು 1,000 ಕೋಟಿ ರೂಪಾಯಿ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡಬೇಕು ಅಂತೇಳಿ ಅನುಮತಿಯನ್ನು ಕೊಟ್ಟಿದೆ ಸರ್ಕಾರ. ಆ ಕೆಲಸ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ 3 ತಿಂಗಳಿಂದ ಪ್ರಯತ್ನ ಮಾಡಿದಾಗ BJPಯವರು ಅದನ್ನು ನಿಲ್ಲಿಸಬೇಕು, ಮಾಡಿಕೊಡುದು ಅವೈಜ್ಞಾನಿಕ ಅಂತ ಹೇಳಿದರು. ಆಗ ಇರಿಗೇಷನ್ ಮಿನಿಸ್ಟ್ರು DCM ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಎಲ್ಲ ಚರ್ಚೆ ಅವರು ಇದ್ದರು. ನಮ್ಮ ಬೆಂಗಳೂರು ತುಮಕೂರು ಗ್ರಾಮಾಂತರದ ಶಾಸಕರು ಸುರೇಶ್ ಗೌಡ ಇದ್ದರು, ಕೃಷ್ಣಪ್ಪ ಇದ್ದರು, ಅವರೆಲ್ಲರೂ ಇದ್ದರು.
ಎಲ್ಲರ ಚರ್ಚೆ ಆದ ನಂತರ ನಾವು ತೀರ್ಮಾನ ಮಾಡಿದ್ದು, ಚರ್ಚೆಯಲ್ಲಿ ಒಂದು ಟೆಕ್ನಿಕಲ್ ಕಮಿಟಿಯನ್ನು ಮಾಡಬೇಕು, ಟೆಕ್ನಿಕಲ್ ಫೀಸಿಬಿಲಿಟಿ ತಗೊಂಡ ನಂತರ ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ DCM ಅವರು ಅವರಿಗೆಲ್ಲರಿಗೂ ಹೇಳಿದರು. ಅದಾದ ಮೇಲೆ ಟೆಕ್ನಿಕಲ್ ಕಮಿಟಿ ಆಯಿತು, ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಬಂತು. ರಿಪೋರ್ಟ್ನಲ್ಲೂ ಕೂಡ ಇದನ್ನು ಮಾಡಬಹುದು ಅಂತೇಳಿ ಅವರು ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ಕೆಲಸ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗ ಅವರು ತಡೆಯೋದಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಒಂದಿಷ್ಟು ಗಲಾಟೆಗಳು ಮತ್ತೊಂದು ಎಲ್ಲ ಆಗಿದೆ. ಅದನ್ನು ಕರೆದು ನಾವು ಅವರಿಗೆ ಮಾತಾಡಿ ಸರಿಪಡಿಸ್ತೀವಿ, ಅದನ್ನು ಮುಂದುವರಿಸ್ತೀವಿ. ಅಲ್ಲ, ಇದು ರಾಜಕೀಯನೇ ತಾನೇ, ಮತ್ತಿನ್ನೇನಕ್ಕೆ ಮಾಡ್ತಾರೆ? ನಾವಲ್ಲಿ ಬೇರೆ ಬೇರೆ ಯಾರಿಗೂ ತೊಂದರೆ ಆಗದಾಗೆ ಅದಕ್ಕೆ ರೆಗ್ಯುಲೇಟರ್ನ ಹಾಕಿ ಅದನ್ನು ನಾವು ಅವರಿಗೆ ಅಶ್ಯೂರೆನ್ಸ್ ಕೊಟ್ಟಿದ್ದೇವೆ. ಮಾನ್ಯ DCM ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಇಲ್ಲಪ್ಪ ನಿಮ್ಗೆ ಯಾವುದು ತೊಂದರೆ ಆಗದಂಗೆ ಸ್ಕಾಡಾ ಹಾಕಿ ನಾವು ರೆಗ್ಯುಲೇಟ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟಾದರೂ ಅವರು ಆ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಉದ್ದೇಶ ಏನಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಇಲ್ಲ ರೀ, ನಮಗೀಗಾಗಲೇ ಹೇಮಾವತಿ ನೀರ್ದು ಈಗ ಅದರದ್ದೇ ಇವಾಗ ಗಲಾಟೆ ಅವ್ರದ್ದು. ಎತ್ತಿನೊಳೆ ಯೋಜನೆ ಕೂಡ ಈಗಾಗಲೇ ನಡೀತಾ ಇದೆ, ಭಾಳ ವೇಗವಾಗಿ ನಡೀತಾ ಇದೆ. ಬಹುಶಃ ಇನ್ನೊಂದು ವರ್ಷ ಒಂದೂವರೆ ವರ್ಷದಲ್ಲಿ ಸಂಪೂರ್ಣ ಆಗ್ಬೋದು. ಭದ್ರಾ, ಅಪ್ಪರ್ ಭದ್ರಾ ಅದು ಕೂಡ ಒಂದು ಭಾಗಕ್ಕೆ ನೀರು ಕೂಡ ಬರುತ್ತೆ. ಇವೆಲ್ಲ ನಮಗೆ ತುಮಕೂರು.